Hi friends, welcome back to my channel Happy Gardening. ಇವತ್ತು ನೋಡಿ ಎಷ್ಟು ಪಾಟ್ ತುಂಬ ಹೂವು ಬಿಟ್ಟಿದೆ ಅಂತ. ಇದು ಬೇಬಿ ರೋಸ್ ಅಂತಾರಲ್ಲ, ಚಿಕ್ಕ ಚಿಕ್ಕ ಹೂವು ಬಿಡುತ್ತಲ್ಲ, ಪೋಚುಲ ಅಂತಾರೆ ಅದು ಪ್ಲ್ಯಾಂಟು. ಮೂರು ಕಲರ್ ಇದೆ, ರೆಡ್ಡು, ಪಿಂಕು ಮತ್ತು ಕೇಸರಿ ಕಲರ್ ಇದೆ. ರೆಡ್ದು ಇನ್ನೂ ಫ್ಲವರಿಂಗ್ ಆಗಿಲ್ಲ, ತುಂಬ ಚಿಕ್ಕ ಕಡ್ಡಿ. ಇವೆರಡು ಫ್ಲವರಿಂಗ್ ಆಗ್ತಿದೆ. ಅದರಲ್ಲಿ ಈ ಪಿಂಕ್ ಅಂತೂ ತುಂಬ ಚೆನ್ನಾಗಿ ಫ್ಲವರಿಂಗ್ ಆಗಿದೆ. ಕೇಸರಿ ಕಲರ್ದು ಇನ್ನೂ ಎರಡೆರಡು ಮಾಡ್ತಿದೆ. ಇವೆಲ್ಲ ಹ್ಯಾಂಗಿಂಗ್ ಬ್ಯಾಸ್ಕೆಟ್ಸು ಹಾಕಿರೋದು ಗಿಡ, ಹ್ಯಾಂಗಿಂಗ್ ಬ್ಯಾಸ್ಕೆಟ್ ಹಾಕಿರೋ ಗಿಡಗಳು ನೋಡಿ. ಇದು ಕೇಸರಿ ಕಲರು ನೋಡ್ಬೋದು ನೀವು. ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಗೊತ್ತಾಗುತ್ತೆ ಕೇಸರಿ ಕಲರ್ದು ಪಿಂಕದಕ್ಕೆ. ನನ್ನ ಇಲ್ಲಿ ನಂದು ಹಳೆ ವಿಡಿಯೋಸ್ ನೋಡಿರೋರ್ಗೆ ಗೊತ್ತಿರುತ್ತೆ, ಇಲ್ಲಿ ನನ್ನ ಹತ್ರ ವೈಟು, ಪಿಂಕು, ರೆಡ್ಡು ಎಲ್ಲ ಇತ್ತು, ಎಲ್ಲ ಹೋಯ್ತು. ಬಿಸಿಲು ಸರಿಯಾಗಿ ಬೀಳ್ದಲೆ. ಈ ಪ್ಲ್ಯಾಂಟ್ಸಿಗೆ ತುಂಬ ಚೆನ್ನಾಗಿ ಬಿಸಿಲಿರಬೇಕು. ಎಷ್ಟು ಬಿಸಿಲಿರುತ್ತೋ ಅಷ್ಟು ಫ್ಲವರಿಂಗ್ ಆಗುತ್ತೆ. ನೋಡಿ, ಈ ಪಾಟಲ್ಲಿ ಒಂದೇ ಒಂದು ಕಡ್ಡಿ ಕಾಣ್ತಿದೆಯಲ್ವ, ಅದು ರೆಡ್ಡು. ಇದೆಲ್ಲ ವಾಂಡ್ರಿಂಗ್ ಜೂ, ಎರಡು ಪಾಟಲ್ಲಿ ಹಾಕಿದ್ದೀವಿ. ಇದು ನೋಡ್ದ ಆ ಲಾಸ್ಟ್ ವೀಡಿಯೋಸಲ್ಲೆಲ್ಲ ನಾನು ಹೇಳಿದ್ದೀನಿ, ಈ ಗಾರ್ಡನ್ನು ನಮ್ಮ ತಂದೆ ಮನೆಯದು ಗಾರ್ಡನ್ನು. ಅವರು ಸ್ವಲ್ಪ ಗಿಡಗಳು ಹಾಕ್ಕೊಂಡಿದ್ದಾರೆ. ಅದನ್ನು ನಾನು ಮೂರು ಕಡೆದೂ ಹಾಕ್ತಾಯಿರ್ತೀನಿ. ನಾನು ಇಲ್ಲಿ ಮನೆ ಹತ್ರ ಇಟ್ಕೊಂಡಿರೋದು, ನಾನಿರೋ ಮನೆ ಹತ್ರ, ಮತ್ತು ತಂದೆ ಮನೆದು, ಮತ್ತು ನಾವು ಊರಲ್ಲಿ ಹಾಕಿರೋ ಗಿಡಗಳದ್ದು ಮೂರುದೂ ನಾನು ವೀಡಿಯೋಸ್ ಹಾಕ್ತಾನೇ ಇರ್ತೀನಿ. ಇದಂತೂ ಚೆಂಡು ಹೂವು ಎಷ್ಟು ಸತಿ ಹೂವು ಬಿಟ್ಟಿದೆ ಅಂದರೆ, ನಾವು ಹಾರ್ವೆಸ್ಟ್ ಮಾಡ್ದಂಗೆ ಮಾಡ್ದಂಗೆ ಹೂವು ಬಿಡ್ತಾನೆ ಇರುತ್ತೆ. ನೋಡಿ, ಒಂದೇ ಗಿಡದಲ್ಲಿ ಎರಡು ಕಲರ್ ಹೂವು ಬಿಟ್ಟಿದೆ. ಇದು ಫುಲ್ಲು ಯೆಲ್ಲೋ ಮತ್ತು ರೈ ರೆಡ್ ಕಾಂಬಿನೇಷನು, ಅದು ರೆಡ್ಡು ಮತ್ತು ಯೆಲ್ಲೋ ಕಾಂಬಿನೇಷನ್ನು. ದಾಸವಾಳ ಕಡ್ಡಿ ನೋಡಿ, ನಾವೆಲ್ಲ ಸ್ಟ್ರೈಟಾಗಿ ನೆಡ್ತೀವಿ, ನಮ್ಮ ನಮ್ಮ ತಂದೆ ಫುಲ್ಲು ಕ್ರಾಸ್ ಮಾಡಿ ನೆಟ್ಟಿದ್ದಾರೆ. ಅದರಲ್ಲೂ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ ಅಂತ. ಇದು ಫುಲ್ಲು ಖಾರ ಇರುತ್ತೆ ಮೆಣಸಿನ್ಕಾಯಿ, ಮತ್ತು ಬಸಳೆ ಸೊಪ್ಪು ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಕಟ್ಟಿಂಗಿಂದನೇ ಹಾಕಿದ್ದಾರೆ. ಕೆಳಗಡೆ ಇತ್ತು, ಕೆಳಗಡೆ ಮೇಕೆ ಎಲ್ಲ ತಿನ್ಕೊಂಡ್ಬಿಡ್ತವೆ ಅಂದ್ಬಿಟ್ಟು ಮೇಲೆ ತಂದು ಹಾಕಿದ್ದಾರೆ. ನೋಡಿ, ಈ ಕಡ್ಡಿಯಿಂದ ಪ್ರೆಸ್ ಮಾಡಿ ಬೆಂಡ್ ಮಾಡಿಬಿಟ್ಟು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಚಿಗುರು ಬಂದು ಎಲ್ಲ ಗಿಡ ಚಿಗುರ್ಕೊಂಡಿದೆ ಅಂತ. ಇದು ನಾಲ್ಕದಳ ಸೊಪ್ಪು, ಅದು ಒಂದು ಕಡ್ಡಿ. ಇದು ಮಳೆ ಜಾಸ್ತಿ ಆಗಿ ಏನೋ ಎಲೆ ಎಲ್ಲ ಎಲ್ಲೋ ಆಗಿಬಿಟ್ಟಿದೆ. ಈ ದಾಸವಾಳ ಗಿಡ ಲಾಸ್ಟ್ ಟೈಮ್ ನಾನು ಇದ್ರದ್ದು ಶಾರ್ಟ್ಸ್ ಮತ್ತು ವಿಡಿಯೋ ಹಾಕಿದ್ದೆ. ಎಷ್ಟೊಂದು ಹೂ ಗಿಡ ತುಂಬ ಹೂವು ಬಿಟ್ಟಿತ್ತು, ಇವತ್ತು ಒಂದೇ ಒಂದು ಬಿಟ್ಟಿದೆ, ಅಂದರೆ ತುಂಬ ಮೊಗ್ಗಿದೆ. ಇದು ನಮ್ಮ ತಂದೆ ಒಂದು ಹದಿನೈದು ದಿವ್ಸಕ್ಕೆ ಒಂದೊಂದು ಸತಿ ಗೊಬ್ಬರ ಹಾಕ್ತಾ ಇರ್ತಾರೆ, ಹಂಗಾಗಿ ಗ್ರೋತ್ ಎಲ್ಲ ಚೆನ್ನಾಗಾಗಿದೆ ಗಿಡಗಳದ್ದು. ಮತ್ತು ಇದೊಂದು ತುಂಬ ಪೆಸ್ಟ್ ಅಟ್ಯಾಕ್ ಆಗಿತ್ತು, ಅದಕ್ಕೆ ಇದನ್ನು ಸಪ್ರೇಟ್ ಇಟ್ಟಿದ್ದೀನಿ ಈ ಕಡೆ.
ಔಷಧಿ ಹೊಡೀರಿ ಅಂತ ಹೇಳ್ಬಿಟ್ಟು. ನೋಡಿದ ತಕ್ಷಣ ಗೊತ್ತಾಯಿತು, ಬ್ಲ್ಯಾಕ್ ಕಲರ್ ಏನು ಬಂದಿರುತ್ತಲ್ಲ ಆ ಥರ ಇನ್ಸೆಕ್ಟ್ಸ್ ಎಲ್ಲ ಫುಲ್ಲು ಗಿಡದ ತುಂಬ ಆಗ್ಬಿಟ್ಟಿತ್ತು. ಹಂಗಾಗಿ ಸೈಡಿಗೆ ಎತ್ತಿಟ್ಟಿದ್ದೀನಿ. ಮತ್ತು ನೋಡಿ ಇಲ್ಲಿತ್ತಲ್ವ ಇದು ದುಂಡ್ಮಲ್ಲಿಗೆ ಹೂವಿಂದು ಎರಡು ಪಾಟ್ ಚೇಂಜ್ ಮಾಡಿದೆ ನಾನು, ಬರಲೇ ಇಲ್ಲ ಇಲ್ಲಿ ಬಿಸಿಲು ಬೀಳ್ದಲ್ಲೇ ಇರೋ ಕಾರಣನೇ. ಮೇಯ್ನ್ ಇಲ್ಲಿ ಬಿಸಿಲು ಬೀಳ್ತಿಲ್ಲ ನಮ್ಮ ಬಾಲ್ಕನಿಯಲ್ಲಿ. ಅಲ್ಲಿ ಹೋದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದು ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ ಆಗಲೇ. ನೋಡಿ ಇದು ಅಷ್ಟೇ, ಇಲ್ಲಿ ಇಟ್ಕೊಂಡಿದ್ದಾಗ ಬೀಜ ಬಿದ್ದಿರೋದದು ರೆಡ್ ಕಲರ್ ಫ್ಲವರ್ದು. ಮತ್ತು ಕನಕಾಂಬ್ರ ಗಿಡಗಳೆಲ್ಲ ಇಲ್ಲಿಂದ ಕೊಟ್ಟಿದ್ದವು ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಕೆಳಗಡೆ ನೋಡಿ ಒಂದೆಲಗ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗಿದೆ ಅಂತ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಗೆಣಸು ಹಾಕಿದ್ರು, ಇವಾಗ ಎಳ್ಳು ಚೆಲ್ಲಿದ್ದಾರೆ. ಸ್ಫಟಿಕ ಹೂವಿನ ಗಿಡ ಇಲ್ಲಿಂದನೇ ಕೊಟ್ಟು ಕಳಿಸಿದ್ದೆ. ನೋಡಿ ಒಂದೇ ಒಂದು ಫ್ಲವರಿಂಗ್ ಆಗಿದೆ. ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ ಇದು ಫ್ಲವರಿಂಗು. ಈಗ ಸ್ಟಾರ್ಟ್ ಆದರೆ ವರಮಹಾಲಕ್ಷ್ಮಿ ಹಬ್ಬ ಸೀಸನ್ ಫುಲ್ಲು ಇರುತ್ತೆ, ಶ್ರಾವಣ ಎಲ್ಲ ಇರುತ್ತೆ. ಲಾಸ್ಟ್ ಟೈಮು ತೋರಿಸಿದ್ದೆ ಇದು ಡೈರೆ ಹೂವು ಫುಲ್ಲು ಒಣಗೋಗಿತ್ತು. ಇವಾಗ ಮಳೆ ಸ್ವಲ್ಪ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನೋಡಿ ಬಂದು ಎಷ್ಟು ಬ್ರಾಂಚಸ್ ಬಂದು ಎಲ್ಲ ಬ್ರಾಂಚಸಲ್ಲೂ ಮೊಗ್ಗು ಬಂದಿದೆ ತುಂಬ ಚೆನ್ನಾಗಿ. ಈ ಸತಿ ಫ್ಲವರಿಂಗ್ ಆದಾಗ ನಾನು ಹೋದಾಗ ವಿಡಿಯೋ ಮಾಡಿ ಹಾಕ್ತೀನಿ ಇದನ್ನು. ನೋಡಿ ಎಷ್ಟು ತುಂಬ ಚೆನ್ನಾಗಿ ಬಂದಿದೆ ಫ್ಲವರಿಂಗು. ಮತ್ತು ಈ ಸತಿ ನಾನು ಲೇಟ್ ಮಾಡಿದೆ, ಇಲ್ಲಾಂದರೆ ಇನ್ನೊಂದು ಗೆಡ್ಡೆ ಇಸ್ಕೊಂಡೋಗಿ ಊರಲ್ಲೂ ಹಾಕ್ಬೋದಾಯಿತ್ತು ನಾನು. ಹೋಗೇ ಇರಲಿಲ್ಲ ಅಲ್ವಾ ಅಲ್ಲಿಗೆ, ಹಂಗಾಗಿ ತೊಗೊಳಕ್ಕೂ ಆಗಲಿಲ್ಲ ಗೆಡ್ಡೆನ. ಕೆಳಗಡೆ ಎಲ್ಲ ಸುಗಂಧರಾಜ ಗೆಡ್ಡೆಗಳು ಇದೆ, ಅದರಲ್ಲಿ ಇನ್ನು ಇವಾಗ ಬರೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಅಷ್ಟೇ ತುಂಬ ಗೆಡ್ಡೆಗಳಿದೆ ನೋಡಿ. ಇದೇ ಉದ್ದಾಗೋದು, ಈ ಕಡ್ಡಿನೇ ಉದ್ದ ಆಗ್ಬಿಟ್ಟು ಬರು ಇದು ಬರುತ್ತೆ ಹೂವು, ಅದು ಬ್ರಾಂಚ್ ಬರುತ್ತೆ. ನೋಡೋಣ ಈ ಸತಿ ಹೇಗೆ ಬರುತ್ತೆ ಅಂದ್ಬಿಟ್ಟು. ಮತ್ತು ಇಲ್ಲಿರೋ ಪಪ್ಪಾಯ ಗಿಡದಲ್ಲೆಲ್ಲ ಫ್ಲವ್ ಲಾಸ್ಟ್ ವೀಡಿಯೋದಲ್ಲಿ ಬರೀ ಫ್ಲವರಿಂಗ್ ಇತ್ತು, ಒಂದು ಕಾಯಿ ಕಚ್ಚಿರಲಿಲ್ಲ. ಈ ಸತಿ ನೋಡಿ ಎಷ್ಟು ಕಾಯಿ ಕಚ್ಚಿದೆ ಅಂದ್ಬಿಟ್ಟು. ಇಲ್ಲೆಲ್ಲ ನೋಡಿ ಎಳ್ಳು ಹಾಕಿದ್ದಾರೆ, ಬಾಳೆ ಒಂದೇ ಒಂದು ಬಾಳೆಗೊನೆ ಉಳಿಸ್ಕೊಂಡಿದ್ದಾರೆ. ಮತ್ತು ಮೆಣಸಿನ್ಕಾಯಿ ಗಿಡ ನಾನು ಲಾಸ್ಟು ತುಂಬ ವೀಡಿಯೋಸಲ್ಲಿ ತೋರಿಸ್ತಾ ಇದ್ದೀನಿ ಹಾರ್ವೆಸ್ಟ್ ಮಾಡೋದೆಲ್ಲ. ಅದೇ ಗಿಡಗಳೇ ಸೇಮ್ ಗಿಡಗಳೇ ಒಂದೂವರೆ ವರ್ಷ ಆಯಿತು, ಆದರೂ ಇನ್ನೂ ಕಾಯಿ ಬಿಡ್ತಾನೇ ಇದೆ ಮಳೆ ಬಂದಂಗೆ ಬಂದಂಗೆ. ನೋಡಿ ಒಂದು ಮೆಣಸಿನ್ಕಾಯಿ ಗಿಡ ಹಾಕ್ಕೊಂಬಿಟ್ರೆ ಎಷ್ಟು ದಿವಸ ನಮಗೆ ಮೆಣಸಿನ್ಕಾಯಿ ಸಿಗುತ್ತೆ ಹಾರ್ವೆಸ್ಟಿಗೆ ಅನ್ನೋಕ್ಕೆ ಇವೇ ಸಾಕ್ಷಿ. ಒಂದೂವರೆ ವರ್ಷದ ಮೇಲಾಗಿದೆ, ಇನ್ನೂ ನೋಡಿ ಎಷ್ಟು ಕಾಯಿ ಬಿಡ್ತಿದೆ, ನೀವು ನೋಡ್ಬೋದು ಎಷ್ಟು ಕಾಯಿ ಇದೆ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿಯೂ ಬಂದಿದೆ, ಸೈಜು ಅಷ್ಟೇ ಮೆಣಸಿನ್ಕಾಯ್ದು ತುಂಬ ಚೆನ್ನಾಗಿ ಸೈಜ್ ಬಂದಿದೆ. ಇಲ್ಲಿ ಒಟ್ಟಿನಲ್ಲಿ ಒಂದೇ ಥರ ಮೆಣಸಿನ್ಕಾಯಿ ಇಲ್ಲ, ಎಲ್ಲ ಮಿಕ್ಸ್ ಇದೆ. ಖಾರ ಮೆಣಸಿನ್ಕಾಯಿ ಮತ್ತು ಉದ್ದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಎಲ್ಲ ಮೆಣಸಿನ್ಕಾಯ್ದು ಸೀಡ್ಸ್ ಹಾಕಿರೋದ್ರಿಂದ ಮಿಕ್ಸ್ ಇದೆ. ಇವು ಖಾರ ಇರೋವು ಇದೆ ನೋಡಿ. ಇದು ಡಿಫ್ರೆನ್ಸ್ ಆಗಿ ಡಿಫ್ರೆಂಟ್ ಆಗಿದೆ ಇದೊಂದು.
ತುಂಬ ಖಾರ ಮೆಣಸಿನ್ಕಾಯಿನೂ ಇದೆ, ಖಾರ ಇಲ್ದಲೇ ಇರೋ ಮೆಣಸಿನ್ಕಾಯಿ, ಬರೀ ಕಲ್ಲರಿಗೆ ಯೂಸ್ ಮಾಡ್ತೀವಲ್ವ ನಾವು, ಆ ಥರ ಮೆಣಸಿನ್ಕಾಯಿನೂ ಇದೆ ಇದರಲ್ಲಿ. ನೋಡ್ಬೋದು ನೀವು. ನಾನು ಸ್ವಲ್ಪ ಸ್ವಲ್ಪನೇ ಹಾರ್ವೆಸ್ಟ್ ಮಾಡ್ಕೊಂಡ್ವಿ ನೋಡಿ, ಎಷ್ಟೊಂದು ಚೆನ್ನಾಗಿ ಸಿಕ್ಕಿದೆ ಅಂದ್ಬಿಟ್ಟು. ಇಲ್ಲಿ ಬೆಂಡೆಕಾಯಿ ಹಾಕಿದ್ದಾರೆ. ಲಾಸ್ಟ್ ಟೈಮು ಎಷ್ಟೊಂದು ಸಿಕ್ಕಿತ್ತು, ಇವಾಗ ಈ ಸತಿ ಹಾರ್ವೆಸ್ಟ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ಸಿಕ್ಕಿದೆ. ಮತ್ತು ಈ ಸತಿ ಬೀನ್ಸ್ ಹಾಕಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬೀನ್ಸ್ ಗಿಡಗಳು. Already two three four times harvest ಮಾಡಿದ್ದಾರೆ, ನಾಲ್ಕು ಸತಿನೇ ಹಾರ್ವೆಸ್ಟ್ ಮಾಡಿದ್ದಾರೆ ಅಂದ್ಕೊಳ್ಳಿ ಆಗಲೇ. ಇವಾಗ ತಿರ್ಗಾ ಬಂದಿದೆ. ಈ ಸತಿ ಬಂದಮೇಲೆ ಗಿಡ ಕಿತ್ತಾಕ್ತೀವಿ ಅಂತ ಇದ್ದರು. ಲಾಸ್ಟ್ ಹಾರ್ವೆಸ್ಟು ಇದು, ತಿರ್ಗಾ ಬರಲಿಲ್ಲ ಅಂದರೆ ನೋಡಿಬಿಟ್ಟು ಕಿತ್ತಾಕ್ಬಿಡ್ತೀವಿ ಅಂತ ಇದ್ದರು. ನೋಡಿ ಎಷ್ಟು ಬೀನ್ಸ್ ಬಂದಿದೆ ಅಂತ, ತುಂಬ ಹೆಲ್ದಿಯಾಗೂ ಬಂದಿದೆ. ಮತ್ತು ಒಂದೊಂದು ಅಂದರೆ ಇವಾಗ ಭೂಮಿಯಲ್ಲಿ ಹಾಕಿರೋದಲ್ವ, ಹುಳ ಎಲ್ಲ ಕಚ್ಚೆ ಕಚ್ಚುತ್ತೆ, ಸ್ವಲ್ಪ ಎಲ್ಲ ಹುಳನೂ ತಿಂದ್ಬಿಟ್ಟಿದೆ. ಅಷ್ಟು ಚೆನ್ನಾಗಿ ಬಂದಿತ್ತು ಬೀನ್ಸ್ ಎಲ್ಲ. ನೋಡಿ ಎಷ್ಟೊಂದು ಬೀನ್ಸ್ ಇದೆ ಅಂತ. ನೆಲದಲ್ಲೇ ಇದೆ ಗಿಡ, ಬಳ್ಳಿ ಬೀನ್ಸ್ ಅಲ್ಲ ಇದು, ಗಿಡದಲ್ಲೇ ಆಗುತ್ತಲ್ಲ ಆ ಥರ ಬೀನ್ಸು. ತುಂಬ ಬೀನ್ಸ್ ಆಗಿತ್ತು, ಎಷ್ಟು ಸಿಕ್ತು ಅಂತ ನೀವೇ ನೋಡಿ ಲಾಸ್ಟಲ್ಲಿ. ಇವಾಗ ಇದು ಮುಗಿಯೋ ಅಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಆಗಲಿ ಅಂತ ಅಂದ್ಬಿಟ್ಟು ಬೀಜಗಳೆಲ್ಲ ಹಾಕ್ಕೊಂಡಿದ್ದಾರೆ. ಬೆಂಡೆಕಾಯ್ದು ಅಷ್ಟೇ, ಆಗಲೇ ತುಂಬ ಸತಿ ಹಾರ್ವೆಸ್ಟ್ ಆಗಿರೋದ್ರಿಂದ ಬೆಂಡೆಕಾಯಿ ಬೀಜನೂ ಹಾಕಿದ್ದಾರೆ. ತೋರಿಸ್ತೀನಿ ನಾನು, ಆಗಲೇ ತುಂಬ ಚಿಕ್ಕ ಚಿಕ್ಕ ಸಸಿಗಳು ಬಂದಿದ್ದಾವೆ ನೋಡಿ. ಇದು ಬಿದ್ದಿ ಹೋಗಿತ್ತು, ಅದಕ್ಕೆ ಒಂದು ಕಲ್ಲಿಟ್ಟಿದ್ದೀನಿ ಮಣ್ಣಿಂದ ಎಂಟೆ. ನೋಡಿ ಇವೆಲ್ಲ ಬೀನ್ಸು ತಿರ್ಗಾ ಹಾಕ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಪೈಪ್ ಹಾಕ್ಬಿಟ್ಟು ನೀರು ಬಿಡ್ತಾರೆ ಮನೆ ಹತ್ರ ಇಂದನೇ. ಪೈಪು ಮನೆ ಕಟ್ಟುವಾಗ ತಂದಿಟ್ಕೊಂಡಿದ್ರಲ್ಲ, ದೊಡ್ಡದು ಉದ್ದದ ಪೈಪ್ ಇತ್ತು, ಅದರಿಂದನೇ ಅದನ್ನು ಹಾಕ್ಬಿಟ್ಟು ಗಿಡಗಳಿಗೆಲ್ಲ ನೀರು ಬಿಡ್ತಾರೆ. ಇಲ್ಲೇ ಆಡುಗಳಿಗೆಲ್ಲ ಮೇವೆಲ್ಲ ಇಲ್ಲೇ ಬೆಳ್ಕೊತಾರೆ. ಹುಲ್ಲು ತೋರಿಸಿ ಲಾಸ್ಟ್ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ ನಾನು. ಆ ವಿಡಿಯೋದಲ್ಲಂತೂ ಫುಲ್ಲು ಹಸ್ರು ಹಸ್ರಾಗಿ ಕಾಣಿಸ್ತಾ ಇತ್ತು ಆ ಹುಲ್ಲು, ಜಾಸ್ತಿ ಎತ್ತರ ಬೆಳೆದ್ಬಿಟ್ಟಿದ್ದಿದ್ರಿಂದ. ಈ ಸತಿ ಎಲ್ಲ ಕಟಾವು ಮಾಡ್ಕೊಂಡಿದ್ದಾರೆ ಆಗಲೇ ಆಡ್ಗೋಸ್ಕರ. ಈ ಸತಿ ಸ್ವಲ್ಪ ಹುಲ್ಲಿತ್ತು, ಆದರೆ ತರಕಾರಿಗಳು ಜಾಸ್ತಿ ಇದ್ದು. ಟೊಮೆಟೊ ಗಿಡ ಹಾಕಿದ್ದಾರೆ, ಬೀನ್ಸ್ ಹಾಕಿದ್ದಾರೆ, ಬೆಂಡೆಕಾಯಿ ಹಾಕಿದ್ದಾರೆ. ಇವೆಲ್ಲ ಹಾಕಿರೋದ್ರಿಂದ ಅವು ಸ್ವಲ್ಪ ಮೇವೆಲ್ಲ ಕಮ್ಮಿ ಮಾಡ್ಕೊಂಡಿದ್ದಾರೆ ಆಡಿಗೆ. ನೆಕ್ಸ್ಟು ಹಾಕ್ತಾ ಇರ್ತಾರೆ ನೋಡಿ. ಒಬ್ರು ಹಿಡ್ಕೋಬೇಕು, ಒಬ್ಬರು ಕಿತ್ಕೋಬೇಕು, ಇಲ್ಲಾಂದರೆ ಕಡ್ಡಿನೇ ಕಿತ್ಕೊಂಬಂದ್ಬಿಡುತ್ತೆ. ಬೀನ್ಸ್ ಕಟ್ ಮಾಡ್ಕೊಳ್ಳೋವಾಗ ಒಂದೊಂದು ಕಡ್ಡಿನೇ ಹಂಗಂಗೆ ಕಟ್ಟಾಗಿ ಬಂದ್ಬಿಡುತ್ತೆ. ಇನ್ನು ಚಿಕ್ಕ ಚಿಕ್ಕವಿದಾವಲ್ವ, ಅವೆಲ್ಲ ದೊಡ್ಡವಾದಮೇಲೆ ಬರಲಿಲ್ಲ ಅಂತಂದರೆ ಅವನ್ನೆಲ್ಲ ಗಿಡಗಳೆಲ್ಲ ತೆಗ್ದಾಕ್ತಾರೆ. ಹೇಗಿದ್ದರೂ ಬೀಜ ಹಾಕಿದಾರಲ್ವ, ಇವೆಲ್ಲ ಆಗೋ ಅಷ್ಟೊತ್ತಿಗೆ ಅವೆಲ್ಲ ಬರ್ತವೆ. ಬೀನ್ಸು ಸಿಕ್ಕಾಪಟ್ಟೆ ರೇಟ್ ಇದೆ ಇವಾಗ ಮಾರ್ಕೆಟಲ್ಲಿ. ಈ ರೀತಿ ಒಂದು ಎರಡು ಗಿಡ ಹಾಕೊಂಬಿಟ್ರೆ ಎಷ್ಟು ಚೆನ್ನಾಗಿ ಕಾಯಿ ಬಿಡುತ್ತೆ ನೋಡಿ. ಇವೆಲ್ಲ ಈಚು ಎಷ್ಟೊಂದು ಈಚಿದೆ ನೋಡಿ, ಇನ್ನು ಚೆನ್ನಾಗಿ ಬರ್ತಾಯಿದೆ ಗಿಡಗಳೆಲ್ಲ.
ಈ ವೀಕು ತುಂಬ ವಿಡಿಯೋಸೇ ಹಾಕಿರಲಿಲ್ಲ, ನನಗೆ ಸ್ವಲ್ಪ ಹುಷಾರಿಲ್ದಲ್ಲೇ ಇದ್ದಿದ್ದರಿಂದ ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಅಂದರೆ ನಾನು ವೀಡಿಯೋಸ್ನ ನೋಡ್ತಿರೋರ್ಗೆ ಹೇಳ್ತಿದ್ದೀನಿ, ಸ್ವಲ್ಪ ಜನ ರೆಗ್ಯುಲರಾಗಿ ನೋಡ್ತಿದ್ದಾರೆ, ಸ್ವಲ್ಪ ಜನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದಾರೆ. ಅವರೆಲ್ಲ ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಎಷ್ಟೊಂದು ಬೀನ್ಸ್ ಸಿಕ್ಕಿದೆ. ಎರಡು ಕಡೆ ಹಾಕಿದ್ದಾರೆ, ಇಲ್ಲೊಂದು ಕಡೆ ಮತ್ತು ಇನ್ನೊಂದು ಕಡೆ ಒಂದು ಲೈನ್ ಹಾಕಿದ್ದಾರೆ ಅಷ್ಟೇ. ಒಂದು ಎಂಟತ್ತು ಗಿಡ ಇರ್ಬೋದು, ಹೆಲ್ದಿಯಾಗಿ ಚೆನ್ನಾಗಿರೋದ್ರಿಂದ ಇಷ್ಟೊಂದು ಬೀನ್ಸ್ ಸಿಗ್ತಾಯಿದೆ ನೋಡಿ. ಅಲ್ಲೇ ಶುಂಠಿ ಕೂಡ ಹಾಕಿದ್ದಾರೆ, ಅದೆಲ್ಲ ಹಾರ್ವೆಸ್ಟ್ ಮಾಡೋವಾಗ ತೋರಿಸ್ತೀನಿ ನಾನು ನಿಮಗೆ. ಶುಂಠಿ ಎಲ್ಲ ಏನಿದ್ರು ಹೂವು ಬರಬೇಕದು, ಹೂವು ಬರುತ್ತೆ ಶುಂಠಿ, ಆ ಟೈಮಲ್ಲಿ ಹಾರ್ವೆಸ್ಟ್ ಮಾಡ್ಕೋಬೇಕು. ಮತ್ತು ಇನ್ನೂ ಏನೇನು ಗಿಡ ಹಾಕಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬೀನ್ಸ್ ಹಾರ್ವೆಸ್ಟ್ ಆದಮೇಲೆ. ನೋಡಿ ಇದರಲ್ಲೂ ಅಷ್ಟೇ ನೋಡಿ, ಇದು ಸಣ್ಣ ಸಣ್ಣದಿದೆ, ಅದನ್ನೆಲ್ಲ ಹಾಗೆ ಬಿಟ್ಟಿದ್ದೀನಿ, ಯಾಕಂದರೆ ಅವೆಲ್ಲ ಇನ್ನೂ ಸೈಜ್ ಬರುತ್ತೆ ಚೆನ್ನಾಗಿ. ನೋಡಿ ಇಲ್ಲೂ ಅಷ್ಟೇ, ಇಲ್ಲೊಂದು ಲೈನ್ ಹಾಕಿದ್ದಾರೆ ಶುಂಠಿ ಮತ್ತು ಬೀನ್ಸು ಇಲ್ಲೂ ಎಷ್ಟು ಚೆನ್ನಾಗಿ ಬರ್ತಿದೆ ನೋಡಿ. ನಾನು ಫಸ್ಟೇ ಹೇಳಿದ್ದೀನಿ ವಿಡಿಯೋ ಸ್ಟಾರ್ಟಿಂಗಲ್ಲೇ, ಇದು ನನ್ನ ತಂದೆಯವ್ರ ಮನೆ ಹತ್ರದ್ದು ಗಾರ್ಡನ್ ಅಂದ್ಬಿಟ್ಟು. ಇಲ್ಲಿ ನಾನೇನು ಹೋಗಿ ಹಾಕೋಕ್ಕೆಲ್ಲ ಏನು ಹೋಗಲ್ಲ, ಅವ್ರು ಏನೇನು ಬೆಳೆದಿದ್ದಾರೆ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನು ನಾನು ಊರಲ್ಲಿ ಹೋದಾಗ ನಾನು ಸ್ವಲ್ಪ ಗಾರ್ಡನ್ ಕೆಲಸಗಳು ಮಾಡ್ಕೋತೀನಿ. ಇಲ್ಲಿ ನಾನು ಬಂದಿರೋದು ಒಂದು ದಿವಸದಲ್ಲಿ ನಾನು ನಿಮಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡು ಶೇರ್ ಮಾಡ್ತೀನಿ ಅಷ್ಟೇ. ಇಲ್ಲೇನು ನಾನು ಗಾರ್ಡನ್ ಕೆಲಸ ಮಾಡೋಕ್ಕೋಗಲ್ಲ, ಅವ್ರು ಮಾಡಿರೋದನ್ನ ನಾನು ನಿಮಗೆ ತೋರಿಸ್ತಿದ್ದೀನಿ ಅಷ್ಟೇ. ಇವತ್ತು ಬೀನ್ಸ್ ಹಾರ್ವೆಸ್ಟ್ ಮಾಡಬೇಕು ಅಂತ ಅಂದ್ರಲ್ಲ, ವಿಡಿಯೋ ಮಾಡ್ಕೊಳ್ಳೋಣ ಅಂತಲೇ ಬಂದೆ. ಅವರೆಲ್ಲ ಹಾರ್ವೆಸ್ಟ್ ಮಾಡ್ಕೋತಾಯಿದ್ರು, ನಾನು ಸ್ವಲ್ಪ ವಿಡಿಯೋ ಮಾಡುವಾಗ ಎಷ್ಟು ಬೇಕೋ ಅಷ್ಟು ಹಾರ್ವೆಸ್ಟ್ ಮಾಡ್ಕೊಂಡು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಎಷ್ಟು ಹೆಲ್ದಿಯಾಗಿ ಬಂದಿದೆ ಅಂತ ತೋರ್ಸೋಕ್ಕಷ್ಟೇ. ಈ ರೀತಿ ಎಲ್ಲ ಹಾಕಿದ್ದಾರೆ ನೋಡಿ, ಮಣ್ಣೆಲ್ಲ ಗುಡ್ಡೆ ಹಾಕಿದ್ದಾರೆ ನೋಡಿ. ಅದು ಬೇರು ಲೂಸ್ ಆಗಬಾರ್ದು ಅಂದ್ಬಿಟ್ಟು ಗಿಡಗಳ ಬುಡಕ್ಕೆ ಮಣ್ಣು ಹಾಕಿದ್ದಾರೆ, ಯಾಕಂದರೆ ಹಳೆಯ ಗಿಡಗಳಾಯ್ತಲ್ಲ ನೋಡಿ ಹೇಗೆ ಹುಳ ಎಲ್ಲ ತಿಂದಾಕಿದೆ ನೋಡಿ. ಇಷ್ಟು ಸೊಪ್ಪು ಚೆಲ್ಲಿದ್ದಾರೆ, ಎಲ್ಲ ದಂಟಿನ ಸೊಪ್ಪು. ಸೊಪ್ಪನ್ನ ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡ್ರು ಅಮ್ಮ ಅವಾಗ ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು. ಅವತ್ತು ಅದೇ ಸಾಂಬಾರು. ನಾವಿದು ವಿಡಿಯೋ ಸ್ಯಾಟರ್ಡೆ ಮಾಡಿದ್ದು, ಸಂಜೆ ಸ್ಯಾಟರ್ಡೆ ಸಂಜೆ ಮಾಡಿರೋ ವಿಡಿಯೋ ಇದು. ಅದು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡು ಅವತ್ತು ಸೊಪ್ಪು ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾರ್ವೆಸ್ಟ್ ಮಾಡ್ಕೊಂಡ್ವಿ. ತುಂಬ ಹೆಲ್ದಿಯಾಗಿ ಬಂದಿದೆ ಸೊಪ್ಪು. ಇದಕ್ಕೂ ಸ್ವಲ್ಪ ಪೆಸ್ಟದು ಅಟ್ಯಾಕ್ ಆಗಿದೆ, ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದು ಎಲೆ ತಿಂದಿದೆ. ಇದು ನೋಡಿ ಬೆಂಡೆಕಾಯಿ ಸೀಡ್ಸ್ ಹಾಕಿದ್ದಾರೆ, ಆ ಬೆಂಡೆ ಪಕ್ಕ ಪಕ್ಕಕ್ಕೆ ಹಾಕಿದ್ದಾರೆ ಇವಾಗಿರೋ ಬೆಂಡೆಕಾಯಿ ಜೊತೆಗೆ. ಮತ್ತು ಇಲ್ಲೂ ಸ್ವಲ್ಪ ಸೊಪ್ಪು ಚೆಲ್ಲಿದ್ದಾರೆ, ಇದು ಯಾವ ಸೊಪ್ಪು ಗೊತ್ತಿಲ್ಲ. ಅದೆಲ್ಲ ಹಾರ್ವೆಸ್ಟ್ ಮುಗಿಯೋ ಅಷ್ಟೊತ್ತಿಗೆ ಈ ಸೊಪ್ಪೆಲ್ಲ ನೆಕ್ಸ್ಟ್ ಹಾರ್ವೆಸ್ಟಿಂಗಿಗೆ ಸಿಗುತ್ತೆ ಅವರಿಗೆ. ನೋಡಿ ಎಷ್ಟು ಚೆನ್ನಾಗಿ ಸೊಪ್ಪೆಲ್ಲ ಬೀಜಗಳೆಲ್ಲ ಜರ್ಮಿನೇಟ್ ಆಗಿದೆ. ಲಾಸ್ಟ್ ಟೈಮ್ ಈ ಹುಲ್ಲು ಫುಲ್ ಇತ್ತು, ಇವಾಗ ನೋಡ್ಬೋದು ಕಟಾವು ಮಾಡಿದ್ದಾರೆ, ಸ್ವಲ್ಪ ಅದು ಗ್ರೋತ್ ತಗೊಂಡಿದೆ. ಇಲ್ಲೆಲ್ಲ ಈರುಳ್ಳಿ ಹಾಕಿದ್ದಾರೆ, ಬದನೆಕಾಯಿ ಗಿಡ ಎರಡಿದೆ, ಮತ್ತು ಇಲ್ಲೊಂದು ಹಾಗಲಕಾಯಿ ಗಿಡ ಹಾಕಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಹೆಲ್ದಿಯಾಗಿ ಅಂದ್ಬಿಟ್ಟು. ಇದಕ್ಕೆ ಈ ರೀತಿ ಅಳ್ಕಡ್ಡಿ ಕಡ್ದಿರ್ತಾರಲ್ವ, ಅದನ್ನು ಇಟ್ಟಿದ್ದಾರೆ ಹಬ್ಬಿಸೋಕ್ಕೆ. ಬೇರೆ ಏನು ಜಾಸ್ತಿ ಬೇಕಾಗಲ್ಲ, ಅಲ್ಲಿ ಏನು ಸಿಗತ್ತೆ ಅದರಲ್ಲೇ ಮಾಡ್ಕೋಬೋದು. ಆಗಲೇ ನೋಡಿ ಫ್ಲವರಿಂಗು ಸ್ಟಾರ್ಟ್ ಆಗಿದೆ, ಚಿಕ್ಕ ಬಳ್ಳಿ ಆದ್ರೂ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ. ಇದು ಹಲಸಿನ ಗಿಡನೂ ಅಪ್ಪನೇ ಹಾಕ್ಕೊಂಡಿದ್ದಾರೆ ನೋಡಿ. ಎಷ್ಟು ಇದೆಲ್ಲ ಹುಲ್ಲೆಲ್ಲ ಕಟಾವು ಮಾಡಿರೋದು ಬರ್ತಿದೆ. ಇಲ್ಲೆಲ್ಲ ಜೋಳ, ಆಲೂಗಡ್ಡೆ ಮತ್ತು ಕಡಲೆ ಕಡಲೆಕಾಯಿ ಹಾಕಿದ್ದಾರೆ. ಕಡಲೆಕಾಯಿ ಸ್ವಲ್ಪ ಹೋಗ್ಬಿಟ್ಟಿದೆ, ಸ್ವಲ್ಪ ಒಂದು ಕಡೆ ಒಂದು ಎರಡು ಮೂರು ಕಡೆ ಮಾತ್ರ ಬಂದಿದೆ ನೋಡಿ. ಇಲ್ಲೊಂದು ಬಾಳೆ ಗಿಡ ಹಾಕಿದ್ದಾರೆ, ಮತ್ತು ಅಲೋವೆರಾ, ಕರ್ಬೇವಿನ ಗಿಡ ಹಾಕ್ಕೊಂಡಿದ್ದಾರೆ. ನೆಲದಲ್ಲಾಗಿರೋದ್ರಿಂದ ಕಳೆ ತುಂಬ ಬೆಳೀತಾನೆ ಇರುತ್ತೆ, ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತಾರೆ ಅವರವರನ್ನೇ ಟೈಮ್ ಸಿಕ್ಕಿದಾಗ. ನೋಡಿ ಜೋಳ, ಇದು ಜೋಳ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲಿ ನೋಡ್ಬೋದು ನೀವು ಕಡಲೆಕಾಯಿ ಎಲ್ಲ ಹಾಕ್ಕೊಂಡಿರೋದು ಫುಲ್ಲು ಕಟ್ಟಿದ್ದಾರೆ. ಇದೆಲ್ಲ ನೀರು ಇಲ್ಲಿಗೆ ತುಂಬಿಸ್ಬಿಡ್ತಾರೆ, ನೈಟ್ ನೀರು ಬಿಡ್ತಾರಲ್ಲ ಆ ಟೈಮಲ್ಲಿ ತುಂಬಿಸ್ತಾರೆ. ನೋಡಿ ಇಲ್ಲಿ ಆಲೂಗಡ್ಡೆ ಎಲ್ಲ ಚಿಗುರು ಬಂದಿದೆ ಚೆನ್ನಾಗಿ, ಆಲೂಗಡ್ಡೆ ಎಲ್ಲ ಹಾಕ್ಕೊಂಡಿದ್ದಾರೆ. ಇದನ್ನು ಅಷ್ಟೇ ಜೋಳ ಆಡಿಗೆ ಅಂತಲೇ ಹಾಕಿದ್ದು, ಒಂದೆರಡು ಮಾತ್ರ ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಹಾಕಿದೆ. ಜೋಳ ಕಡ್ದು ಕಡ್ದು ಆಡಿಗೆ ಹಾಕ್ತಾರೆ. ಅದು ಹೂವಾಗಿರೋದ್ರಿಂದ ಬಿಟ್ಟಿದ್ದಾರೆ ಜೋಳ ಆಗುತ್ತೆ ಅಂತ. ನೋಡಿ ಇದೊಂದು ಲೈನ್ ಫುಲ್ಲು ಟೊಮೆಟೊ ಹಾಕಿದ್ದಾರೆ. ಲಾಸ್ಟ್ ಟೈಮ್ ತೋರಿಸಿದ್ದೆ, ತುಂಬ ದೊಡ್ಡ ದೊಡ್ಡದಾಗಿತ್ತು ಟೊಮೆಟೊ. ಈ ಸತಿ ಇವಾಗೆಲ್ಲ ಹೊಸ ಗಿಡಗಳು, ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಇವಾಗ ಹೂವು ಫ್ಲವರಿಂಗ್ ಆಗ್ತಾಯಿದೆ. ನೋಡಿ ಇಲ್ಲೊಂದೇ ಒಂದು ಮೂಲಂಗಿ ಗಿಡ ಉಟ್ಕೊಂಡಿದೆ, ಸೀಡ್ಸಲ್ಲಿ ಮಿಕ್ಸ್ ಆಗಿತ್ತೇನೋ, ಒಂದೆರಡು ಗಿಡ ಮಾತ್ರ ಮೂಲಂಗಿ ಹುಟ್ಟಿದೆ. ನವಿಲೆಲ್ಲ ಆ ಕಡೆ ಹಾಕಿದ್ರಂತೆ ಕಡಲೆ ಬೀಜ ಎಲ್ಲ, ನವಿಲೆಲ್ಲ ತಿನ್ಕೊಂಡ್ಬಿಟ್ಟಿದೆ. ಎಲ್ಲೆಲ್ಲಿ ಮಿಸ್ಸಾಗಿ ಉಳ್ಕೊಂಡಿತ್ತು ಅಲ್ಲಿ ಮಾತ್ರ ಕಡಲೆಕಾಯಿದು ಬಂದಿದೆ. ನೋಡಿ ಟೊಮೆಟೊ ಗಿಡ ಎಷ್ಟು ಈ ಫುಲ್ಲು ಒಂದು ಲೈನ್ ಫುಲ್ಲು ಹಾಕಿದ್ದಾರೆ ಟೊಮೆಟೊ ಗಿಡ. ಇವೆಲ್ಲ ಕಾಯಾಗಕ್ಕೆ ಬಂತು ಅಂದರೆ ಟೊಮೆಟೊ ಹಣ್ಣು ತೊಗೊಳ್ಳೋ ಅಷ್ಟೇ ಇರಲ್ಲ. ಲಾಸ್ಟ್ ಟೈಮ್ನು ಮಲ್ಬರಿ ಪ್ಲ್ಯಾಂಟಲ್ಲಿ ಫ್ಲವರಿಂಗ್ ಆಗಿತ್ತು, ಹಣ್ಣಾಗಿತ್ತಂತೆ, ನವಿಲು ಬಿಡಲ್ವಂತೆ, ತಿನ್ಕೊಂಬಿಡ್ತವಂತೆ, ಸ್ವಲ್ಪ ರೆಡ್ ಆಗ್ತಾ ಇದ್ದಂಗೆನೇ ಈ ಸತಿನೂ ಆಗಿದೆ. ಅಷ್ಟರಲ್ಲಿ ನಮ್ಮಮ್ಮ ಹೇಳಿದ್ರು ಇಲ್ಲೊಂದು ಹಕ್ಕಿ ಗೂಡು ಕಟ್ಟಿತ್ತು ನೋಡು, ಮರಿ ಇತ್ತು ಇದೆಯೇನೋ ಅಂತ. ನಾನು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಬಂದು ನೋಡಿದೆ, ಆದರೆ ಅಷ್ಟರಲ್ಲಿ ಗೂಡೆ ಕೆಳಗಡೆ ಬಿದ್ದಿತ್ತು. ಮರಿನ ಕರ್ಕೊಂಡು ಹೋಗಿದೆ, ಗೂಡು ಕಿತ್ತಾಕ್ಬಿಟ್ಟಿದೆ. ನೋಡಿ ಇಷ್ಟು ಚಿಕ್ಕ ಗೂಡು, ಅಂದರೆ ಸಣ್ಣ ಸಣ್ಣ ಹಕ್ಕಿ ಬರುತ್ತಲ್ವ ಆ ಥರದ್ದು ಅಲ್ಲೆಲ್ಲ ಇರ್ತಾವಲ್ವ. ನೋಡಿ ಗೂಡೆ ಕೆಳಗಡೆ ಬಿದ್ದಿದೆ, ಮೂರು ಮರಿ ಇತ್ತಂತೆ. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದೆ ಗೂಡನ್ನ, ಈ ಗಿಡದಲ್ಲೇ ಅಂತ ಕಟ್ಟಿದಿತ್ತು. ನೋಡಿ ಇಷ್ಟು ದೊಡ್ಡದಾಗಿದೆ. ಹಿಂದೆಗಡೆ ನೋಡ್ಬೋದು ನೀವು, ಇದೆಲ್ಲ ಮರ್ಗೆಣ್ಸಿನ ಗಿಡ.
ನೋಡಿ ಇಷ್ಟು ಇದೆಲ್ಲ ಆಡಿಗೆ ಕಟಾವು ಮಾಡಿರೋ ಹುಲ್ಲು ಇವಾಗ ಚೆನ್ನಾಗಿ ಚಿಗುರುತ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹಸ್ರುಗೆ ಅಂದರೆ, ಬೆಳೆದ್ಬಿಟ್ಮೇಲೆ ಸಖತ್ತಾಗಿ ಕಾಣಿಸುತ್ತೆ. ಇವೆಲ್ಲ ಇವಾಗ ಕಟಾವು ಮಾಡಿದ್ಮೇಲೆ ತಿರ್ಗಾ ಬೆಳೆದಿರೋದು ಇದೆಲ್ಲ ಹಸ್ರುಗೆ. ಇದೆಲ್ಲ ಸ್ವಲ್ಪ ಹೈಟ್ ಆಗ್ತಾ ಇದ್ದಂಗೆ ಕಟ್ ಮಾಡಿ ಕಟ್ ಮಾಡಿ ಹಾಕ್ತಾ ಇರ್ತಾರೆ. ಮತ್ತು ನೋಡಿ ಆಲೂಗೆಡ್ಡೆ ಚಿಗುರು ಇನ್ನೊಂದು ಲೈನಲ್ಲಿ, ಇದು ಒಂದು ಲೈನಲ್ಲಿ ತೋರಿಸಿದ್ನಲ್ವ, ಇದು ಇನ್ನೊಂದು ಲೈನಲ್ಲಿ ಹುಟ್ಟಿರೋದು. ಇದು ಬಳ್ಳಿ ಪಪ್ಪಾಯ. ಅವಾಗ ಫಸ್ಟ್ ತೋರಿಸಿದ್ದು ಒಂದು ವೆರೈಟಿ ಪಪ್ಪಾಯ, ಇದು ಒಂದು ವೆರೈಟಿ ಪಪ್ಪಾಯ. ಇದು ಈ ರೀತಿ ಬಂದ್ಬಿಟ್ಟು ಬರುತ್ತೆ, ಬಳ್ಳಿ ಥರ ಬರುತ್ತೆ, ಆಮೇಲೆ ಪಪ್ಪಾಯ ಆಗುತ್ತೆ. ಫ್ಲವರಿಂಗು ಅಷ್ಟೇ ಬಳ್ಳಿಯಿಂದ ಆಚೆಗಿರುತ್ತೆ. ಇಲ್ಲೂ ಆ ಕಡೆ ಒಂದಿದೆ, ಅಲ್ಲಿ ಹೋಗೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಗೆಣಸು ಕಿತ್ತಿಲ್ಲ. ಇದು ಸ್ವೀಟ್ ಸಿಹಿ ಗೆಣಸಿದು. ಇದ್ರ.